Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತು ಯುಗಾದಿ ಹಬ್ಬದ ಒಂದು ಅಮಾವಾಸ್ಯೆಯ ಪೂಜೆಯ ಸಮಯ ಜೊತೆಯಲ್ಲಿ ಯುಗಾದಿ ಹಬ್ಬ ಹಾಗೇನೆ ಯುಗಾದಿ ಅಮಾವಾಸ್ಯೆಯ ದಿವಸವೇ ನಮಗೆ ವರ್ಷದ ಮೊದಲನೆಯ ಸೂರ್ಯಗ್ರಹಣ ಕೂಡ ಸಂಭವಿಸಲಿದೆ. ಸೊ ಹಾಗಾಗಿ ಎಲ್ಲದರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಯುಗಾದಿ ಹಬ್ಬ ಅಂತ ಅಂದ್ರೆ ನಮಗೆ ಅದು ಹೊಸ ವರ್ಷವಾಗಿರುತ್ತದೆ. ಸಮೃದ್ಧಿ ಮತ್ತು ವಸಂತ ಕಾಲದ ಆಗಮನದ ಒಂದು ಸಂಕೇತವಾಗಿರುತ್ತದೆ. ಹಾಗೆಯೇ ಯುಗಾದಿ ಹಬ್ಬ ಬರೋದಕ್ಕಿಂತ ಒಂದು ಮುಂಚೆನೇ ನಾವು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು, ಶುದ್ಧಿ ಅಂತಂದ ಬಂದಾಗ ಮನೆಯಲ್ಲಿ ಎಲ್ಲೆಲ್ಲಿ ಪೊರೆ ಕಟ್ಟಿರುತ್ತೋ ಅದನ್ನೆಲ್ಲ ತೆಗೆಯುವಂಥದ್ದು, ಬೆಡ್ ಸ್ಪ್ರೆಡ್ನೆಲ್ಲ ನಾವು ವಾಶ್ ಮಾಡ್ಕೊಳ್ಳುವಂಥದ್ದು, ಹೀಗೆ ಮನೆಯನ್ನೆಲ್ಲ ಸಂಪೂರ್ಣವಾಗಿ ಶುದ್ಧಿ ಮಾಡಿಕೊಂಡು ಅದರ ನಂತರದಲ್ಲಿ ನಾವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತದೆ. ಇನ್ನು ಯುಗಾದಿ ಹಬ್ಬದ ದಿವಸ ಆಚರಣೆಯ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡುವಂಥದ್ದಿದೆ. ಎಲ್ಲದ್ರ ಬಗ್ಗೆಯೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಯಾಕಂದರೆ ಯುಗಾದಿ ಹಬ್ಬ ಅಂತಂದರೆ ನಮಗೆ ಒಂದು ಸಮೃದ್ಧಿಯ ಸಂಕೇತ ಆಗಿರೋದ್ರಿಂದ ನಮ್ಮಲ್ಲಿ ಸಮೃದ್ಧಿ ಹೆಚ್ಚಾಗಬೇಕು ಅಂದರೆ ನಾವು ಮನೆಯಲ್ಲಿ ಏನೆಲ್ಲ ವಸ್ತುಗಳನ್ನು ತರಬೇಕಾಗುತ್ತದೆ, ಈಗ ಸಾಕಷ್ಟು ಮಾಹಿತಿಗಳನ್ನ ನಾನು ತಿಳಿಸ್ಕೊಡುವಂಥದ್ದಿದೆ. ಅದರ ಜೊತೆಯಲ್ಲಿ ಮನೆಯಲ್ಲಿ ಈಗ ಯುಗಾದಿ ಹಬ್ಬದ ದಿವಸ ಮಾವಿನ ತೋರಣವನ್ನು ಕಟ್ಟುವಂಥದ್ದು, ಹಾಗೆಯೇ ರಂಗೋಲಿ ಹಾಕುವಂಥದ್ದು, ಇವೆಲ್ಲ ಕೂಡ ತುಂಬ ವಿಶೇಷವಾಗಿ ನಮ್ಮ ಜೀವನದಲ್ಲಿ ಒಂದು ಶುಭ ಸಂಕೇತವಾಗಿರುತ್ತದೆ. ಹಾಗೆ ನಮಗೆ ಈಗ ಯುಗಾದಿ ಅಮಾವಾಸ್ಯೆ ಅಂತ ಬಂದಾಗ ಎಂದು ಅನ್ನುವುದಾದರೆ 28ನೇ ತಾರೀಕು ಶುಕ್ರವಾರ ರಾತ್ರಿ 7:56 ನಮಗೆ ಈ ಒಂದು ಯುಗಾದಿ ಅಮಾವಾಸ್ಯೆಯು ಪ್ರಾರಂಭವಾಗುತ್ತದೆ. 29ನೇ ತಾರೀಕು ಶನಿವಾರ ಸಾಯಂಕಾಲ 4:28 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು 29ನೇ ತಾರೀಕು ಶನಿವಾರ ಯುಗಾದಿ ಅಮಾವಾಸ್ಯೆಯನ್ನು ನಾವು ಆಚರಣೆ ಮಾಡ್ತೇವೆ. ಅದರಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ ಅಂದೇನೆ ನಮಗೆ ಸೂರ್ಯಗ್ರಹಣವು ಕೂಡ ಸಂಭವಿಸಲಿದೆ. ಸೂರ್ಯಗ್ರಹಣ ಎಂದು ಅನ್ನುವುದಾದರೆ 29ನೇ ತಾರೀಕು ಶನಿವಾರ ಸಮಯ ಅಂತ ಬಂದಾಗ ಮಧ್ಯಾಹ್ನ 2:20 ಹಿಡಿದು ಮುಕ್ತಾಯ ಸಂಜೆ 6:13 ತನಕ ಇರುತ್ತದೆ. ಈ ಗ್ರಹಣದ ಒಟ್ಟು ಅವಧಿ ನಮಗೆ 3 ಗಂಟೆ 53 ನಿಮಿಷವಾಗಿರುತ್ತದೆ. ಆದರೆ ಇದು ಏನಪ್ಪ ಅಂತಂದರೆ ನಮ್ಮ ಭಾರತದಲ್ಲಿ ಈ ಸೂರ್ಯಗ್ರಹಣವು ಗೋಚರವಿರುವುದಿಲ್ಲ. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಸರಳವಾಗಿ ಒಂದು ಉದಾಹರಣೆ ಮೂಲಕ ಹೇಳಬೇಕು ಅಂತಂದರೆ, ಇದು ನಮ್ಮ ಭಾರತದಲ್ಲಿ ಬಿಟ್ಟು ಬೇರೆ ಕಡೆ ಅಂದರೆ ಒಂದು ಏನಪ್ಪ ಅಂದರೆ Denmark, Australia, Belgium, Finland, Germany, France, ಹೀಗೆ ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ಇದು ಒಂದು ಸೂರ್ಯಗ್ರಹಣವು ಸಂಭವಿಸುತ್ತದೆ. ಹಾಗಾಗಿ ಯಾರೂ ಕೂಡ ಇದರ ಬಗ್ಗೆ ನಿಮಗೆ ಗೊಂದಲ ಬೇಡ. ಆಗ ಸೂರ್ಯಗ್ರಹಣವು ಗೋಚರವಿಲ್ಲದೆ ಇರುವುದರಿಂದ ಆಚರಣೆ ಕೂಡ ಇರೋದಿಲ್ಲ. ಆದರೆ ಆದಷ್ಟು ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ನೋಡಿ, ನಾವು ಅಮಾವಾಸ್ಯೆ ತಿಳ್ಕೊಂಡ್ವಿ, ಸೂರ್ಯಗ್ರಹಣವು ಕೂಡ ತಿಳ್ಕೊಂಡ್ವಿ. ಅಂದೇ ನಮಗೆ ಸೂರ್ಯಗ್ರಹಣವು ಇರುವಂಥದ್ದು ನಮಗೆ ಇದು ಈಗ ನಮಗೆ ಈಗ ಯುಗಾದಿ ಅಮಾವಾಸ್ಯೆ ನಂತರದಲ್ಲಿ ಬರುವಂಥದ್ದೇ ನಮಗೆ ಯುಗಾದಿ ಹಬ್ಬ, ಅಂದರೆ ಹೊಸ ವರ್ಷ. ಇದು ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ಹೊಸ ವರ್ಷ ಅಂದರೆ ಚೈತ್ರ ಮಾಸ ಪ್ರಾರಂಭವಾಗಿರುವಂಥದ್ದು. ಚೈತ್ರ ಮಾಸ ಪ್ರತಿಪಾದ ತಿಥಿಯು ಪ್ರಾರಂಭವಾಗುವಂಥದ್ದು 29ನೇ ತಾರೀಕು ಶನಿವಾರ ಸಾಯಂಕಾಲ 4:28 ಪ್ರಾರಂಭವಾಗಿರುವಂಥದ್ದು. 30ನೇ ತಾರೀಕು ಭಾನುವಾರ ಮಧ್ಯಾಹ್ನ 12:50 ಕೊನೆಗೊಳ್ಳುತ್ತದೆ. ಆದರೆ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡಾಗ 30ನೇ ತಾರೀಕು ಭಾನುವಾರ ಯುಗಾದಿ ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. ಯುಗಾದಿ ಹಬ್ಬದಲ್ಲಿ ನಾವು ತುಂಬ ರೀತಿಯ ಒಂದು ಸಂಪ್ರದಾಯಗಳನ್ನು ನಾವು ಆಚರಣೆ ಮಾಡ್ತೇವೆ. ಅದರ ಬಗ್ಗೆ ನಾನು ಒಂದು ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ಕೊಡುವಂಥದ್ದಿದೆ. ಆದಷ್ಟು ಬೇಗ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಸರಳವಾಗಿ ತಿಳಿಸ್ಕೊಟ್ಟಿರುವಂಥದ್ದು ಯುಗಾದಿ ಅಮಾವಾಸ್ಯೆ, ಸೂರ್ಯಗ್ರಹಣ ಜೊತೆಯಲ್ಲಿ ಯುಗಾದಿ ಹಬ್ಬ, ಇದು ನಮಗೆ ಎಂದು ಪ್ರಾರಂಭ ಹಾಗೆ ಸಮಯವನ್ನು ಮಾತ್ರ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.